Hi, welcome to Life with Plants and Petals. ಈ ಸೆಲ್ಫ್ ವಾಟರಿಂಗ್ ಪಾಟ್ಸನ್ನು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೆ. ಸೊ ಮನಿ ಪ್ಲಾಂಟ್ಸ್ ಈ ಥರ ಗಿಡಗಳನ್ನು ಹಾಕ್ ಹಾಕ್ಕೊಳ್ಳಿಕ್ಕಿದ್ರೆ ಈ ಪಾಟ್ಸ್ಗಳು ನನಗೆ ಬೆಸ್ಟ್ ಅಂತ ಕಾಣಿಸಿತ್ತು. ಯಾಕೆಂದರೆ ವಾರಕ್ಕೆ ಒಮ್ಮೆ ಈ ಪಾಟ್ಸಿನ ಕೆಳಗಡೆ ಏನು ಒಂದು ಸಣ್ಣ ಪಾಟ್ ಬರುತ್ತೆ, ಅದರಲ್ಲಿ ನೀರು ಹಾಕಿ ಇಟ್ಕೊಂಡ್ರೆ ಒನ್ ವೀಕ್ ತನಕ ನಾವೇನು ಗಿಡಗಳಿಗೆ ನೀರು ಕೊಡಬೇಕಂತಿಲ್ಲ. ಸೊ ಈ ಥ್ರೆಡ್ ಏನುಂಟು ಈ ಥರ ನಾವು ಹಾಕ್ಕೊಂಡ್ರೆ ತನ್ನಷ್ಟಕ್ಕೆ ನೀರು ಅದು ಅಬ್ಸರ್ವ್ ಮಾಡಿಕೊಂಡು ಗಿಡಗಳಿಗೆ ಕೊಡುತ್ತೆ. ಸೊ ನಾವು ಗಿಡಗಳಿಗೆ ದಿನಾಲು ನೀರು ಹಾಕುವ ಕೆಲಸ ಏನುಂಟು ಅದು ಉಳಿಯುತ್ತೆ. ಸೊ ಈ ಇಂಡೋರ್ ಗಿಡಗಳನ್ನು ಒಳಗಡೆ ಪ್ಲೇಸ್ ಮಾಡೋದ್ರಿಂದ ದಿನಾಲು ನಮಗೆ ನೀರು ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಈ ಥರ ಪ್ಲಾಂಟ್ ಈ ಥರ ಪಾಟ್ಸನ್ನು ಬಳಸೋದ್ರಿಂದ ಈಸಿ ಆಗುತ್ತೆ, ಕೆಲಸನೂ ಈಸಿ ಆಗುತ್ತೆ, ಹಾಗೂ ಗಿಡಗಳು ಕೂಡ ತುಂಬ ಹೆಲ್ತಿಯಾಗೂ ಇರುತ್ತೆ, ಹಾಗೆ ಮಣ್ಣು ಕೂಡ ಮಾಯ್ಶ್ಚರ್ ಆಗಿ ಇರುತ್ತೆ. ಸೊ ನಾನು ಈ ಪಾಟ್ಸ್ಗಳಲ್ಲಿ ಮನಿ ಪ್ಲಾಂಟ್ಸನ್ನು ಪ್ಲಾಂಟ್ ಮಾಡಬೇಕಂತಿದ್ದೇನೆ. ಸೊ ಇದು ಅದಕ್ಕೋಸ್ಕರ ಕೊಕೊಪೀಟನ್ನು ಹಾಕ್ಕೊಂಡು ಈ ಥರ ಮನಿ ಪ್ಲಾಂಟ್ಸ್ಗಳನ್ನು ನಾನು ಪ್ಲಾಂಟ್ ಮಾಡ್ತಾ ಇದ್ದೇನೆ. ಈ ಮನಿ ಪ್ಲಾಂಟ್ಸ್ಗಳು ಮೊದಲೇ ಬೇರೆ ನಾನು ಪಾಟ್ಸಲ್ಲಿ, ಚಿಕ್ಕ ಪಾಟ್ಸಲ್ಲಿ ನಾನು ಕೊಕೊಪೀಟ್ ಹಾಕ್ಕೊಂಡು ರೂಟ್ ಬರೋ ತನಕ ಇಟ್ಕೊಂಡಿದ್ದೆ. ಈಗ ಈ ಪಾಟ್ಸ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇಂಡೋರ್ ಪ್ಲಾಂಟ್ಸ್ಗಳಾಗಲಿ ಮನಿ ಪೋತೋಸ್ಗಳಾಗಲಿ ಇವುಗಳಿಗೆ ಕೊಕೊಪೀಟ್ ಜೊತೆ ಪ್ಯಾರಲೈಟ್ ಹಾಗೂ ಸ್ವಲ್ಪನೇ ಸ್ವಲ್ಪ ಎರೆಹುಳ ಗೊಬ್ಬರ ಜೊತೆ ಒಂದು ಒಳ್ಳೆ ಸಾಯಿಲ್ ಮಿಕ್ಸ್ಚರ್ ನಾವು ಕೊಡೋದ್ರಿಂದ ಪ್ಲಾಂಟ್ಸ್ಗಳು ತುಂಬ ಚೆನ್ನಾಗಿ ಬೆಳೆದುಕೊಳ್ಳುತ್ತವೆ. ಹಾಗೆ ಈ ಪಾಟ್ಸ್ಗಳಂತೂ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಅಂದರೆ ಹೊರಗಡೆ ಕೆಲಸಕ್ಕೆ ಹೋಗುವವರು, ಜಾಸ್ತಿ ಗಿಡಗಳಿಗೆ ಟೈಮ್ ಕೊಡಲಿಕ್ಕೆ ಆಗದವರು ಈ ಥರ ಸೆಲ್ಫ್ ವಾಟ್ರಿಂಗ್ ಪಾಟ್ಸನ್ನು ಹಾಕ್ಕೊಂಡು ಇಟ್ಟರೆ ವಾರಕ್ಕೆ ಒಮ್ಮೆ ನೀರು ಇದಕ್ಕೆ ಕೊಟ್ಟರೆ ಸಾಕಾಗುತ್ತೆ. ಸೊ ಕೆಲಸ ತುಂಬ ಈಸಿ ಅಂತ, ಗಿಡವನ್ನು ಬೆಳೆಸೋದು ತುಂಬ ಈಸಿ ಅಂತ ಹೇಳ್ಬೋದು. ಸೊ ಈ ಗಿಡ ಬಂದು ಮಂಜುಳಾ ಪೋತೋಸ್ ಗ್ರೀನ್ ವೆರೈಟಿ ಹಾಗೂ ಮೊದಲೇ ನಾನು ಹಾಕ್ಕೊಂಡಂಥ ಗಿಡ ಜೇಡ್ ಮನಿ ಪೋತೋಸು. ಇವುಗಳು ಮೊದಲೇ ನಾನು ರೂಟ್ ಬರಿಸ್ ಬರಿಸ್ಕೊಂಡು ಹಾಕ್ಕೊಂಡಿಟ್ಟಿದ್ದೆ. ಸೊ ಇದನ್ನು ಒಳಗಡೆ ನನಗೆ ಪ್ಲೇಸ್ ಮಾಡಲಿಕ್ಕೆ ಇರೋದ್ರಿಂದ ನಾನು ಕೂಡ ಈ ಥರ ಸೆಲ್ಫ್ ವಾಟ್ರಿಂಗ್ ಪಾಟ್ಸನ್ನು ಪ್ರಿಫರ್ ಮಾಡ್ತಾ ಇದ್ದೇನೆ. ಕೆಳಗಡೆ ಇರುವಂಥ ಸಣ್ಣ ಪಾಟ್ಗಳಿಗೆ ಈ ಥರ ನೀರು ಹಾಕ್ಕೊಂಡಿರೋದ್ರಿಂದ ಥ್ರೆಡ್ ಮೂಲಕ ಇಡೀ ಗಿಡಕ್ಕೆ ನೀರೇನುಂಟು ಅದು ಸಪ್ಲೈ ಆಗುತ್ತೆ ಹಾಗೂ ಮಣ್ಣು ಕೂಡ ಮಾಯ್ಶ್ಚರ್ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.